ಗಡಿನಾಡು ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಎಂ.ಎಂ. ರಾಜೀಬಾಯಿ. ಇವತ್ತು ನಾವು ಖಾನಾಪುರ ತಾಲೂಕಿನ ಗಂದಿವಾಡ ಗ್ರಾಮದಲ್ಲಿದ್ದೀವಿ. ಗಂದಿವಾಡ ಗ್ರಾಮದ ಕನ್ನಡ ಶಾಲೆಯಲ್ಲಿ ಎಲ್ಲ ತಾಲೂಕಿನ ವೈದ್ಯರು ಆಗಮಿಸಿ ಇಲ್ಲಿ ನಾಗರಿಕರಿಗೆ ಉಚಿತವಾದಂತಹ ಒಂದು ಇದು ತಪಾಸಣಾ ಶಿಬಿರವನ್ನು ಇಡಲಾಗಿದೆ. ಆ ಮೂಲಕ ಇಲ್ಲಿ ಸಾಕಷ್ಟು ಜನ ಬಂದು ನಾಗರಿಕರು ಇದರ ಪ್ರಯೋಜನವನ್ನ ಪಡ್ಕೊಳ್ತಾ ಇದ್ದಾರೆ. ಇಡೀ ತಾಲೂಕಿನ ಮತ್ತು ಜಿಲ್ಲೆಯ ವಿವಿಧ ಒಂದು ಪ್ರತಿಷ್ಠಿತ ದವಾಖಾನೆಗಳಿಂದ ಇಲ್ಲಿ ವೈದ್ಯರು ಬಂದು ಆಗಮಿಸಿ ಸೂಕ್ತ ಒಂದು ಚಿಕಿತ್ಸೆಯನ್ನು ನೀಡಿಕೊಡ್ತಾ ಇದ್ದಾರೆ. ಇದೇ ಒಂದು ಸಂದರ್ಭದಲ್ಲಿ ಕ್ಷಯರೋಗ ನಿರ್ಮೂಲನಾ ಮಾಸಾಚರಣೆ ಕೂಡ ಇಲ್ಲಿ ನಡೀತಾ ಇದೆ. ಆ ಒಂದು ಕುರಿತು ಈಗ ನಮ್ಮ ಖಾನಾಪುರ ತಾಲೂಕಿನ ಕ್ಷಯರೋಗ ನಿರ್ಮೂಲನಾ ಘಟಕದ ಮುಖ್ಯ ಅಧಿಕಾರಿಗಳಾಗಿರ್ತಕ್ಕಂತಹ ನಮ್ಮ ಸರ್, ನಿಮ್ಮ ಹೆಸರು? ಶಿವಾನಂದ್ ಬುಡರಕಟ್ಟಿ ಸರ್ ಇದ್ದಾರೆ, STS ಇವರು ಇದ್ದಾರೆ. ಇವರು ಕ್ಷಯರೋಗದ ಬಗ್ಗೆ ಒಂದು ನಾಗರಿಕರಿಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಸರ್, ನಮಸ್ಕಾರ. ಈಗಾಗಲೇ ಸಾಕಷ್ಟು ಸರ್ಕಾರ ಕ್ಷಯರೋಗವನ್ನು ನಿರ್ಮೂಲನೆ ಮಾಡಲಿಕ್ಕೆ ಒಂದು ಪಣ ತೊಟ್ಟಂತೆ ಸಮರೋಪಾದಿಯಲ್ಲಿ ಈ ಕುರಿತು ಕೆಲಸವನ್ನು ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ತಾವು ಏನ್ ಹೇಳಿಕ್ಕೆ ಇಷ್ಟಪಡ್ತೀರಿ?
ಎಲ್ಲರಿಗೂ ಮೊದಲನೇ ನಮಸ್ಕಾರ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ದಿವಸ ನಮ್ಮ ಉಪಕೇಂದ್ರ ಗಂದಿಗವಾಡ ಗ್ರಾಮದಲ್ಲಿ ವನವಾಸಿ ಕಲ್ಯಾಣ ಸಂಘ ಮತ್ತು ಗ್ರಾಮ ಪಂಚಾಯಿತಿ ಗಂದಿಗವಾಡ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇಟಗಿ ಮತ್ತು ತಾಲೂಕು ಆರೋಗ್ಯ ಅಧಿಕಾರಿ ಕಚೇರಿ ವತಿಯಿಂದ ಇವತ್ತಿನ ದಿವಸ ಬೃಹತ್ ಆರೋಗ್ಯ ಶಿಬಿರವನ್ನು ಗಂದಿಗವಾಡಲ್ಲಿ ಆಯೋಜಿಸಲಾಗಿದೆ. ಇದೊಂದು ಒಳ್ಳೆಯ ಸುಸಂದರ್ಭ ಅನ್ಬೋದು. ಅದೇ ರೀತಿ ಭಾರತ ಸರ್ಕಾರವು 100 ದಿನಗಳ ಟಿಬಿ ಮುಕ್ತ ಭಾರತ ಒಂದು ಅಭಿಯಾನವನ್ನು ಆಯೋಜಿಸಿದ್ದಾರೆ. ಈ ಒಂದು ಯೋಜನೆಯಲ್ಲಿ ನಾವು ಎಲ್ಲ ಒಂದು ಡಿಸೆಂಬರ್ 7 ತಾರೀಕು 2024ರಿಂದ ಮಾರ್ಚ್ 17, 2025ರವರೆಗೆ 100 ದಿನಗಳ ಅವಧಿಯಲ್ಲಿ 22,290 ಜನರನ್ನ, ಅಪಾಯದ ಅಂಚಲ್ಲಿರ್ತಕ್ಕಂಥ ಜನರನ್ನು ಗುರುತಿಸಿಕೊಂಡು ನಾವು ಕ್ಷಯರೋಗವನ್ನು ತಪಾಸಣೆಯನ್ನು ಒಳಪಡಿಸ್ತಾ ಇದ್ದೀವಿ. ಈ ಕ್ಷಯರೋಗ ತಪಾಸಣೆಯನ್ನು ಒಳಪಡಿಸೋದು ಯಾರಪ್ಪ ಅಂದ್ರೆ, 2 ವಾರಕ್ಕಿಂತ ಹೆಚ್ಚು ಕೆಮ್ಮಿರ್ತದ, ಸಂಜೆ ವೇಳೆ ಜ್ವರ ಬರ್ತದ, ತೂಕ ಕಡಿಮೆ ಆಗ್ತದ, ಅದ್ರ ಜೊತೆಗೆ ಊಟ ಸೇರಂಗಿಲ್ಲ, ಕಫದಲ್ಲಿ ರಕ್ತ ಬೀಳ್ತದ, ಅದ್ರ ಜೊತೆಗಡೆ ಎದೆಯಲ್ಲಿ ನೋವು ನೋಯ್ತದ, ಸಂಜೆ ವೇಳೆ ಬೆವರ್ತದ. ಇಂಥ ಒಂದು ಲಕ್ಷಣ ಕಂಡು ಬಂದಲ್ಲಿ ನಾವು ಕ್ಷಯವನ್ನು ತಪಾಸಣೆ, ಕಫವನ್ನು ತಪಾಸಣೆ ಮಾಡ್ತೀವಿ. ಅದ್ರ ಜೊತೆಗೆ ಎಕ್ಸ್ರೇಯನ್ನು ತೆಗಿತಾ ಇದ್ದೀವಿ. ಯಾರ್ಯಾರಿಗೆ ನಾವು ತೆಗಿತಿದ್ದೀವಪ್ಪ ಅಂದ್ರೆ, ಇಂಥ ಲಕ್ಷಣಗಳಿರೋರು ನಾವು ಅಪಾಯದ ಅಂಚಿನಲ್ಲಿರ್ತಕ್ಕಂಥ ಜನರು ಗುರುತಿಸಿದವಪ್ಪ ಅಂದ್ರೆ, ಸಕ್ಕರೆ ಕಾಯಿಲೆಯಿಂದ ಬಳಲುತ್ತಿರುವವರು ಮತ್ತು ವಯೋವೃದ್ಧರು, ಅಪೌಷ್ಟಿಕತೆಯಿಂದ ಬಳಲುತ್ತಿರುವವರು, ಅದ್ರ ಜೊತೆಗೆ ಯಾರು ಕ್ಷಯರೋಗದಿಂದ ಗುಣಮುಖರಾಗಿದ್ದಾರೆ ಅವರನ್ನು ಮತ್ತು ಕ್ಷಯರೋಗದ ಸಂಪರ್ಕಿತರನ್ನು, ಅದ್ರ ಜೊತೆಗೆ ಯಾರು ಮದ್ಯಪಾನ ಮಾಡ್ತಾರ, ಧೂಮಪಾನ ಮಾಡ್ತಾರ, ಅದ್ರ ಜೊತೆಗೆ ಇನ್ನಿತರೆ ಕಾಯಿಲೆ ಅಂದ್ರೆ ಮೂತ್ರಪಿಂಡ ಕಾಯಿಲೆ ಮತ್ತು ಅದ್ರ ಜೊತೆಗೆ ಹೃದಯದ ಸಂಬಂಧಿಸಿದ ಕಾಯಿಲೆ, ಇನ್ನಿತರೆ ಯಾವುದೇ ಕಾಯಿಲೆಯಿಂದ ಬಳಲುತ್ತಕ್ಕಂಥ ಅಪಾಯದ ಅಂಚಿನಲ್ಲಿರ್ತಕ್ಕಂಥ ಎಲ್ಲ ರೋಗಿಗಳನ್ನು ನಾವು ಇವತ್ತಿನ ದಿವಸ ಕ್ಷಯವನ್ನು ತಪಾಸಣೆಗೆ ಒಳಪಡಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಈ ಗಡಿನಾಡು ಮುಖ್ಯವಾಹಿನಿ ಮೂಲಕ ಎಲ್ಲ ಜನರಲ್ಲಿ ನಾನು ಮನವಿ ಮಾಡಿಕೊಳ್ಳೋದೇನಪ್ಪ ಅಂತಂದ್ರೆ, ಖಾನಾಪುರ ತಾಲೂಕಿನ ಎಲ್ಲ ಜನತೆಯು ಅವರಿವರೆನ್ನದೇ ಈ ಒಂದು ಕ್ಷಯರೋಗದ ಲಕ್ಷಣ ಕಂಡು ಬಂದಲ್ಲಿ ಸಮೀಪದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿ ಮತ್ತು ಲಕ್ಷಣಗಳನ್ನು ತಪಾಸಣೆ ಒಳಪಡಿಸಿಕೊಂಡು ಕಫ ತಪಾಸಣೆ ಮತ್ತು ಉಚಿತವಾಗಿ ಎಕ್ಸ್ರೇಯನ್ನು ಮಾಡಿಸಿಕೊಳ್ತಾ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಒಂದು ಖಾನಾಪುರ ತಾಲೂಕಿನಲ್ಲಿ ಒಟ್ಟು 11 ಆರೋಗ್ಯ ಕೇಂದ್ರಗಳಲ್ಲಿ ಅಲ್ಲಿ 10 ಆರೋಗ್ಯ ಕೇಂದ್ರದಲ್ಲಿ ಕಫವನ್ನು ತಪಾಸಣೆ ಮಾಡ್ತಾ ಇದ್ವಿ. ನಂದಗಡ ಮತ್ತು ಸಾರ್ವಜನಿಕ ಆಸ್ಪತ್ರೆ ಖಾನಾಪುರದಲ್ಲಿ ಎಕ್ಸ್ರೇಯನ್ನು ತಪಾಸಣೆಗೆ ಒಳಪಡಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಟ್ರೂನೆಟ್ ಶೀಘ್ರ ಪತ್ತೆ ವಿಧಾನದಲ್ಲಿ ನಮ್ಮ ಭಾರತ ಸರ್ಕಾರವು ಎರಡು ಕೇಂದ್ರ ನಮ್ಮ ಖಾನಾಪುರ ತಾಲೂಕಿನಲ್ಲಿದೆ. ಸಾರ್ವಜನಿಕ ಆಸ್ಪತ್ರೆ ಖಾನಾಪುರ ಮತ್ತು ಪಾರಿಶ್ವಾಡ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಟ್ರೂನೆಟ್ ಸಂಬಂಧಪಟ್ಟ ಶೀಘ್ರ ಕ್ಷಯರೋಗ ತಪಾಸಣೆಯನ್ನು ಒಳಪಡಿಸ್ತಾ ಇದ್ದೀವಿ. ಅದರ ಜೊತೆಗೆ ಉಚಿತವಾಗಿ ಚಿಕಿತ್ಸೆ ಮತ್ತು ಭಾರತ ಸರ್ಕಾರವು ಪ್ರತಿಯೊಂದು ಕ್ಷಯರೋಗಿಗೂ ಪೌಷ್ಟಿಕ ಆಹಾರದ ಸಲುವಾಗಿಯೇ ಪ್ರತಿ ತಿಂಗಳು 1,000 ರೂಪಾಯಿಯನ್ನ ನೇರ ನಿಗಾವಣೆ ಮೂಲಕ, ಅಂದ್ರೆ ಡೈರೆಕ್ಟ್ ಬೆನಿಫಿಷರಿ ಟ್ರಾನ್ಸ್ಫರ್ ಮೂಲಕ ಕ್ಷಯರೋಗಿಗಳಿಗೆ ಸಂಬಂಧಿತ ಅಕೌಂಟ್ಗೆ ತಪಾಸಣೆ ಇದು ಟ್ರಾನ್ಸ್ಫರ್ ವರ್ಗಾವಣೆಯನ್ನು ಮಾಡ್ತಾ ಇದ್ದಾರೆ.
ಖಾತೆ.
ಇದನ್ನೆಲ್ಲ ರೋಗಿಗಳು ಅದ್ರ ಜೊತೆಗೆ ಎಲ್ಲ ಲಕ್ಷಣ ಇರೋರು ಇದನ್ನ ಕಾರ್ಯಕ್ರಮದ ಸದುಪಯೋಗ ಪಡಿಸಿಕೊಳ್ತಾ ಈ ಮೂಲಕ ಎಲ್ಲರೂ ಮನವಿ ಮಾಡಿಕೊಳ್ತಾ ಇದ್ದೀನಿ.
ಒಟ್ಟಾರೆ ವೀಕ್ಷಕರಿಗೆ ತಮಗೆ ಹೇಳೋದಂತಂದ್ರೆ, ಕ್ಷಯರೋಗ ಅಂದ್ರೆ ಟಿಬಿ, ನಮಗೆ ಟಿಬಿ ಬಂದೈತೆ ಅಂತ ಹೇಳಿ ಯಾವುದೇ ಒಂದು ಸಂಕೋಚ ಪಡದೆ ವೈದ್ಯರನ್ನು ಭೇಟಿಯಾಗಬೇಕು. ಮತ್ತು ಸರ್ಕಾರ ಈ ಕುರಿತು ಸಾಕಷ್ಟು ಸಮರೋಪಾದಿಯಲ್ಲಿ ಕ್ಷಯರೋಗ ಮತ್ತು ಟಿಬಿ ನಿರ್ಮೂಲನೆಗೆ ಸಾಕಷ್ಟು ಕ್ರಮವನ್ನು ತೆಗೆದುಕೊಂಡಿದೆ. ಈ ಎಲ್ಲ ಕ್ರಮಗಳನ್ನು ತಾವು ಸದುಪಯೋಗ ಪಡ್ಕೊಂಡು ಟಿಬಿ ಮುಕ್ತ ಭಾರತವನ್ನಾಗಿ ಮಾಡ್ಬೇಕಂತ ಹೇಳಿ ಸಂದರ್ಭದಲ್ಲಿ ಗಡಿನಾಡು ಸಮಾಚಾರದ ಮೂಲಕ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ.